ಇದೆಂತಾರೆ ಇದು?
ಯಾವುದು?
ಇದು ಕಾಣ್ತಿದೆ.
ಯಾವುದು ಇದಾ?
ಹ್ಞೂ.
ಇದು Dung Beetle ಅಂತ. ಓಕೆ, ಅದು ಎತ್ಕೊಂಡು ಹೋಗಿ ಈ ಥರ ಸ್ಟ್ರಗಲ್ ಮಾಡುತ್ತೆ, ತುಂಬ ಕಷ್ಟಪಡುತ್ತೆ. ನೋಡಿ ಅಲ್ಲಿ, ಅದನ್ನ ತೊಗೊಂಡೋಗ್ಲಿಕ್ಕೆ ತುಂಬ ಕಷ್ಟಪಡುತ್ತೆ. ಇದು ಎಲ್ಲಿಗೆ ತೊಗೊಂಡೋಗ್ತಿದೆ ಅಂದರೆ ಒಂದು ಪ್ರಾಪರ್ ಪ್ಲೇಸ್, ಹೈಡ್ ಆಗೋ ಪ್ಲೇಸ್. ರಾಜಸ್ಥಾನಲ್ಲಿ ಸಿಗುತ್ತೆ, ಡೆಸರ್ಟ್ ಏರಿಯಾದಲ್ಲಿ ಜಾಸ್ತಿ ಸಿಗುತ್ತೆ ಇದು. ಹೇಗೆ ಅಂತ ಹೇಳಿದ್ರೆ ಡಂಗ್ಸ್ ಇರುತ್ತಲ್ಲ, ಡಂಗ್ಸ್ನೆಲ್ಲ ಕಲೆಕ್ಟ್ ಮಾಡುತ್ತೆ.
ಬಂಗಾಳಿ ಸಿಗ್ತದೆ. ಮನುಷ್ಯರು ಡಂಗ್ಸ್ ಅಂದರೆ ವೇಸ್ಟ್ ವೇಸ್ಟ್
ಹಾಂ, ಡಂಗ್ ಅಂತ ಹೇಳಿದ್ರೆ ಈಗ ಆ್ಯನಿಮಲ್ ವೇಸ್ಟ್ ಇರುತ್ತಲ್ಲ, ಅದನ್ನ ಕಲೆಕ್ಟ್ ಮಾಡುತ್ತೆ.
ಹಾಂ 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 ಹ್ಞೂ.
ಅದು ಆ್ಯನಿಮಲ್ದಾದರೂ ಆಗಿರ್ಬೋದು, ಬರ್ಡ್ಸ್ದಾದರೂ ಆಗಿರ್ಬೋದು, ಆಯಿತಾ?
ಸಾಕು ಸಾಕು, ಓಡಿಸ್ಬೇಡ. ಹ್ಞೂ.
ಕಲೆಕ್ಟ್ ಮಾಡಿಬಿಟ್ಟು ರೌಂಡಾಗಿ ಅದನ್ನ ಕನ್ವರ್ಟ್ ಮಾಡುತ್ತೆ ಬಾಲ್ ಥರ.
ಹಾಂ, ಓಕೆ, ಮಾಡಿದ್ದೆ.
ಓಕೆನಾ? ಅದನ್ನ ತೊಗೊಂಡೋಗಿ ಒಂದು ಪ್ಲೇಸಲ್ಲಿಟ್ಟು ಎಗ್ಸ್ ಲೇ ಮಾಡುತ್ತೆ. ಓಕೆನಾ? ಎಗ್ಸ್ ಹ್ಯಾಚ್ ಮಾಡಬೇಕು ಅಂತ ಹೇಳಿದ್ರೆ ಅದ್ರದ್ದು ನ್ಯೂಟ್ರಿಷನ್ನ ಅದು ಅಬ್ಸರ್ವ್ ಮಾಡಬೇಕು. ಎಗ್ಸ್ ಹ್ಯಾಚ್ ಆಗಿ ಅದ್ರ ಮರಿಗಳಿರುತ್ತಲ್ಲ, ಆ ಮರಿಗಳು ಅದನ್ನ ಅದ್ರ ಮೇಲೆ ಫೀಡ್ ಆಗುತ್ತೆ. ಹೊರಗಡೆ ಬಂದು ತಿಂದಾದ್ಮೇಲೆ ಮರಿಗಳು ಅದ್ರ ಪಾಡಿಗೆ ಹೋಗ್ತಾ ಇರುತ್ತೆ. ಒಂದು ಅಮ್ಮ ಅದ್ರ ಮರಿನ ಎಷ್ಟು ಚೆನ್ನಾಗಿ ನೋಡ್ಕೋಬೇಕು ಅಂತ ಹೇಳೋದು ಅದರಿಂದ ಕಲಿಬೋದು. ಎಷ್ಟೋ ವರ್ಷ ಹಿಂದೆ ಪಿರಮಿಡ್ಸ್ ಅಂದರೆ ಈಜಿಪ್ಷಿಯನ್ ಫ್ಯಾರೋಸ್ ಅದನ್ನ ರೆಕಗ್ನೈಸ್ ಮಾಡ್ತಾರೆ. ಅಂದರೆ ತುಂಬ ಏನು ಹೇಳೋದು, ಸ್ಟ್ರಗಲ್ ಮಾಡೋದಕ್ಕೆ ಅದನ್ನ ರೆಕಗ್ನೈಸ್ ಮಾಡಿ ಅದನ್ನ ಈವನ್ ಅದನ್ನ ಪೆಂಡೆಂಟ್ ಆಗಿ, ರಿಂಗ್ಸ್ ಆಗಿ ಯೂಸ್ ಮಾಡ್ತಾರೆ. ಯಾಕಂತ ಹೇಳಿದ್ರೆ ಸ್ಟ್ರಗಲ್ ಮಾಡೋದಕ್ಕೆ ಒಂದು ಐಕಾನ್ ಅದು.